ಓಕೆ, ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಫಿಲಮ್ ಹೆಸರಾ?
Balarama, Balarama,
Balarama.
body builder, body builder, ಹಾಂ, body builder,
ತೋಳು
body builder, ಹಾಂ,
hero clue.
Bodyguard, bodyguard,
Film ನೇಮಾ?
ಓ okay.
bodyguard, ಹಾಂ, yes, bodyguard.
Okay, body guard ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿಯಾಗಿದೆ.
ಹಾಂ,
Thank you.
Okay, ಸರಿಯಾದ ಉತ್ತರ ಹೇಳೋದ್ರ ಮೂಲಕ 20 ಅಂಕವನ್ನ ಪಡ್ಕೊಂಡಿದ್ದೀರಾ.
Okay, thank you, thank you.
okay
Film ಹೆಸರು ಬಿಡು. ಹ್ಞೂ.
ಓಕೆ ಸರ್, ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ದೇವರು,
ಸ್ವಾಮಿ
ದೇವಸ್ಥಾನ, ಮನೆ ಅಲ್ಲ, ವರ,
ಫಿಲಮ್ ಹೆಸ್ರಾ?
ಫಿಲಮ್ ಹೆಸರಾ?
ವರ, ತಪಸ್ಸು,
ಸ್ವಾಮಿ ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಗೆಸ್ಬಿಟ್ರು.
ಕರುಣೆ,
ಫೋಟೋ, ದೇವರು, ಪರಮಾತ್ಮ, ಪರಮಾತ್ಮ,
ದೇವರು, ಪರಮಾತ್ಮ.
ಓಕೆ,
ಪರಮಾತ್ಮ.
ಓಕೆ
ಪರಮಾತ್ಮ ಅಂತೇಳಿ ಉತ್ತರ ಕೊಟ್ಟಿದ್ದಾರೆ.
Okay,
ಉತ್ತರ ನೋಡೋಣ. ಓ, ಪರಮಾತ್ಮ ಸರಿಯಾದ ಉತ್ತರ.
ಓಕೆ.
ಓಕೆ, ಈ ಒಂದು ಪ್ರಶ್ನೆಗೂ ಸರಿಯಾದ ಉತ್ತರ ಕೊಡೋದ್ರ ಮೂಲಕ 40 ಅಂಕಗಳನ್ನ ನಿಮ್ಮ ಕುಟುಂಬ ಪಡೆದುಕೊಂಡಿದೆ.
yes madam, thank you.
ಇನ್ನು ನೋಡೋಣ ಲಾಸ್ಟ್ ಒನ್. ಓಕೆ, ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ದೇವ್ರು ಸೋಸ್ತಾ ಇದ್ದಾನಲ್ಲಪ್ಪ.
ಫಿಲಮ್ ನೇಮಾ?
ಫಿಲಮ್ ನೇಮ ಬೆವರಾಣಿ.
ಕಷ್ಟ ಅಲ್ಲ,
ಹಾಂ,
ಬೆವರು.
ಸೋಲು, ಸೋತೋಗಿಲ್ಲ,
ಬೇವು, ನಿರಾಸೆ, ಜಿಗುಪ್ಸೆ, ಜಿಗುಪ್ಸೆ, ನಿರಾಸಾಯದಾಯಕ, ಹಾಂ,
ಸೋಲು ಗೆಲುವು, ಹಣೆ ಬರ,
ಸುಸ್ತು.
ಸೋಮಾರಿತನ,
ಸುಸ್ತು.
ಹಣೆ ಬರ ಅಂತ
ಅಸಡ್ಡೆ, ಸುಸ್ತು.
ಸಾಕಪ್ಪ ಅನ್ನೋ ಥರನ. ಇಷ್ಟೇ
ಯಾಕೆ ಬೇಕಪ್ಪ ಜೀವನ? ಹಾಂ, ಯಾಕೆ ಬೇಕು ಜೀವನ? ಆಗಲ್ಲ ನನ್ನ ಕೈಲಿ.
ರೀಸೆಂಟ್ ಫಿಲ್ಮಾ?
ಫಿಲಮಾ?
ಆಕ್ಷನ್ ಮಾಡ್ಬೇಕಷ್ಟೇ, ಮಾತಾಡೋಗಿಲ್ಲ.
ಇಷ್ಟು ಕಷ್ಟ, ಇಷ್ಟು ಇಷ್ಟೇ ಲೈಫ್ ಇಷ್ಟೇನೆ.
ಇಷ್ಟು ಕಷ್ಟ, ಲೈಫ್ ಇಷ್ಟೇನೆ. ಓ ಲವ್ಲಿ.
ಓ ಓಕೆ ಓಕೆ.
ಓಕೆ, ಲೈಫು ಇಷ್ಟೇನೆ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿಯಾಗಿದೆ.
ಓ ಲೈಫ್ ಇಷ್ಟೇ. ಯಾವುದೇ ಆಕ್ಷನ್ ಮಾಡ್ತೀಯೋ, ಲೈಫ್ ಈ ಥರನೇನೋ.
ಓಕೆ, ಮೂರು ಪ್ರಶ್ನೆಗೂ ಮೂರು